ಗಣೇಶನನ್ನು ಬಿಡಲು ಹೋಗಿ ರಾಜಣ್ಣನ ಮಗ ಸತ್ತು 3 ವರ್ಷಗಳು ಕಳೆದಿತ್ತು. ಮಡದಿ ಚೆನ್ನಮ್ಮನಿಗೆ ಮತ್ತೊಂದು ಮಗು ಬೇಕು ಎಂಬ ಹಂಬಲ ಮತ್ತು ತುಡಿತ ಹೆಚ್ಚಾಗಿತ್ತು. ಆದರೆ ಯಾಕೋ ಮಕ್ಕಳಾಗುವ ಯೋಗ ಕಾಣದೇ ಇದ್ದಾಗ ಗಂಡನಲ್ಲಿ ಹೇಳಿಕೊಂಡು ಕಂಬನಿ ಮಿಡಿದಿದ್ದಳು. ಚೆನ್ನಮ್ಮನ ಅತ್ತೆ ನಂಜಮ್ಮ ರಾಜಣ್ಣನಿಗೆ ಮತ್ತೊಂದು ಮದುವೆಯಾಗೆಂದು ದುಂಬಾಲು ಬಿದ್ದಿದ್ದರು. ಆ ಮಾತನ್ನು ಕೇಳುತ್ತಿದ್ದ ಚೆನ್ನಮ್ಮನ ಮನಸ್ಸು ಮುದುಡಿ ಹೋಗುತ್ತಿತ್ತು. ಆದರೆ ರಾಜಣ್ಣ ಮತ್ತೊಂದು ಮದುವೆಯ ಪ್ರಸ್ತಾಪವನ್ನು ನಯವಾಗಿ ತಿರಸ್ಕರಿಸಿದ್ದ. ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದ ಅತ್ತೆಯ ಬೈಗುಳಗಳ ಸಹಿಸದ ಚೆನ್ನಮ್ಮ ತುಂಬ ಆಲೋಚಿಸಿ ತನ್ನ ತಂಗಿ ಮಂಜಮ್ಮಳನ್ನೇ ಗಂಡನಿಗೆ ತಂದುಕೊಳ್ಳುವೆನೆಂದು ಕೊಂಡು ಗಂಡನನ್ನು ಒಪ್ಪಿಸಿದ್ದಳು. ಎರಡನೇ ಮದುವೆಗೆ ತಂಗಿ ಒಪ್ಪುವಳಾ, ಅವಳಿಗೆ ನೋವಾಗುವುದೇನೋ ಎಂದುಕೊಂಡಿದ್ದಳು ಚೆನ್ನಮ್ಮ. ಆದರೆ ತನ್ನ ಅಕ್ಕನ ಗಂಡ ರಾಜಣ್ಣನಲ್ಲಿ ಸ್ವಲ್ಪ ಅನುರಕ್ತಳಾಗಿದ್ದ ಮಂಜಮ್ಮ ತನ್ನ ಅಕ್ಕ ಹೇಳಿದ ಕೂಡಲೇ ಒಪ್ಪಿಕೊಂಡು ಬಿಟ್ಟಳು. ಚೆನ್ನಮ್ಮನಿಗೆ ಹೇಳತೀರದ ಸಂಭ್ರಮವಾಗಿತ್ತು. ಹಿರಿಯರೆಲ್ಲ ಒಪ್ಪಿಗೆ ಮೇರೆಗೆ ರಾಜಣ್ಣ ಮತ್ತು ಮಂಜಮ್ಮನ ಮದುವೆ ಶಾಸ್ತ್ರೋಕ್ತವಾಗಿ ನೆರವೇರಿತು. ಚೆನ್ನಮ್ಮಳಿಗೆ ತನ್ನ ಗಂಡನ ವಂಶ ಬೆಳಗಲಿ, ತಂಗಿಯ ಬಾಳು ಹಸನಾಗಲಿ ಎಂದು ಬಯಸುತ್ತಿದ್ದಳು. ಆದರೆ ಅದೃಷ್ಟವೋ ದುರದೃಷ್ಟವೋ ಎಂಬಂತೆ ತಂಗಿಯ ಮದುವೆ ಮಾಡಿದ ತಿಂಗಳಿಗೆ ಚೆನ್ನಮ್ಮಳಿಗೆ ಮುಟ್ಟು ನಿಂತಿತ್ತು. ತಾನು ಗರ್ಭವತಿ ಎಂದು ತಿಳಿದ ಚೆನ್ನಮ್ಮನಿಗೆ ಸಂಭ್ರಮವೋ ಸಂಕಟವೋ ತಿಳಿಯದಾಗಿ ಯಾರಿಗೂ ವಿಷಯ ತಿಳಿಸಲಾಗದೆ ತೊಳಲಾಡಿ ಹೋದಳು. 3 ತಿಂಗಳು ಕಳೆಯುವುದರಲ್ಲಿ ಚೆನ್ನಮ್ಮನಿಗೆ ಒಡಲಲ್ಲಿ ಬೆಂಕಿ ಕಟ್ಟಿಕೊಂಡಂತೆ ಆಗಿತ್ತು. ಒಮ್ಮೆ ಅತಿಯಾಗಿ ವಾಂತಿ ಮಾಡಿಕೊಳ್ಳುತ್ತಿದ್ದವಳ ಬಳಿ ಬಂದ ಅತ್ತೆ, ಯಾಕೆ ಚನ್ನಿ ಹೀಗೊಂದು ವಾರದಿಂದ ಈ ಪಾಟಿ ವಾಂತಿ ಮಾಡ್ತಾ ಇದ್ದೀ ಎಂದು ಕೇಳುತ್ತಾ ನಾಡಿ ಹಿಡಿದವರ ಮುಖ ಮರದಗಲವಾಗಿತ್ತು. ಸಂತೋಷದಲ್ಲಿ ಉಬ್ಬಿ ಬಾಯಿಯಲ್ಲಿ ಜಗಿಯುತ್ತಿದ್ದ ಎಲೆಅಡಿಕೆ ಉಗಿದು ಕೂಗಿದರು, ರಾಜಣ್ಣ ರಾಜಣ್ಣ ಬಾರ್ಲಾ ಇಲ್ಲಿ, ನಿನ್ನೆಂಡ್ರು ಬಸ್ರಾಗವ್ಳೆ ಕಣ್ಲಾ ಎಂದು ಚೆನ್ನಮ್ಮನ ಹಣೆಗೆ ದೃಷ್ಟಿ ತೆಗೆದು ಲಟಕೆ ಮುರಿದರು. ಕೋಣೆಯೊಳಗಿದ್ದ ರಾಜಣ್ಣ ಹೊರಗೆ ಬಂದು ಏನವ್ವ ನಿನ್ ಕೂಗಾಟ ಎಂದ. ತಾಯಿಯ ಮುಖದಲ್ಲಿ ಸಂಭ್ರಮ ಗುರುತಿಸಿದವನಿಗೆ ಆಶ್ಚರ್ಯ. ಚೆನ್ನವ್ವ ಬಸ್ರಾಗವ್ಳೆ ಕಣ್ಲಾ. ಅಯ್ಯೋ ಮಾದೇಶ್ವರ, ಈಗ ನಮ್ಮ ಮ್ಯಾಲೆ ನಿನ್ನ ದಯೆ ಬಂತೇನಪ್ಪಾ ಎನ್ನುತ್ತಾ ನಿಂತಲ್ಲಿಯೇ ದೇವರಿಗೆ 3 ಸುತ್ತು ಸುತ್ತಿದರು ನಂಜಮ್ಮ. ರಾಜಣ್ಣನಿಗೂ ಹೇಳತೀರದ ಸಂತೋಷ. ಚೆನ್ನಮ್ಮನ ಕಡೆ ನೋಡಿದಾಗ ನಾಚಿಕೆಯಲ್ಲಿಯೂ ಗಾಬರಿಯಿಂದ ನಿಂತವಳ ಬಳಿ ಬಂದ. ಸಂಭ್ರಮದಲ್ಲಿ ಗಂಡನನ್ನು ಹಿಡಿಯಬೇಕು ಎಂದುಕೊಳ್ಳುವುದರಲ್ಲಿ ಹಿಂದೆಯೇ ನಿಂತಿದ್ದ ತಂಗಿ ಮಂಜಮ್ಮಳ ಮುಖದಲ್ಲಿ ಅಸಮಾಧಾನ ಗುರುತಿಸಿದ ಚೆನ್ನಮ್ಮ ಅಲ್ಲಿಂದ ಕಾಣದಂತೆ ಕಣ್ಣೀರು ಒರೆಸಿಕೊಂಡು ಮನೆಯೊಳಗೆ ನಡೆದಳು. ಗರ್ಭಿಣಿಯಾಗಿದ್ದ ತನ್ನ ಅಕ್ಕ ಚೆನ್ನಮ್ಮನನ್ನು ಮನೆಯವರು ಆರೈಕೆ ಮಾಡಿ ನೋಡಿಕೊಳ್ಳುವುದು ಸಹಿಸದಾದಳು ಮಂಜಮ್ಮ. ನನ್ನ ಸುಖವನ್ನೆಲ್ಲ ನನ್ನ ಅಕ್ಕ ದೋಚುತ್ತಿದ್ದಾಳೆ ಎನಿಸಿ ಅಸಮಾಧಾನದ ಬೇಗುದಿಯಲ್ಲಿ ಬೆಂದು ಹೋಗಿದ್ದಳು.
ಕೆಲವು ದಿನಗಳಲ್ಲಿಯೇ ಮಂಜಮ್ಮ ಕೂಡ ಗರ್ಭವತಿ ಎಂದು ತಿಳಿದು ಮನೆಯವರಿಗೆ ಮತ್ತೂ ಸಂಭ್ರಮ. ಚೆನ್ನಮ್ಮಳನ್ನು ಆದರಿಸಿದಂತೆ ಮಂಜಮ್ಮಳನ್ನು ಆದರಿಸಿದರೂ ಸಹಿಸದಾದಳು ತಂಗಿ. ಚೆನ್ನಮ್ಮನಿಗೆ ಎಷ್ಟು ಹೊಂದಿಕೊಳ್ಳಬೇಕು ಎಂದುಕೊಂಡರೂ ತಂಗಿಯ ತಾತ್ಸಾರ ತತ್ತರಿಸುವಂತೆ ಮಾಡಿತ್ತು. ಒಮ್ಮೆ ಮಂಜಮ್ಮ ನೇರವಾಗಿಯೇ ಹೇಳಿಬಿಟ್ಟಳು. ನಿನಗೆ ಮಗ ಆಗಿಲ್ಲ ಅಂತ ನನ್ನ ಮದುವೆ ಮಾಡಿಸಿ ಈಗ ನೀನು ನನ್ನ ಸುಖಾನೆಲ್ಲ ದೋಚ್ತಾ ಇರುವೆಯಲ್ಲ ಅಕ್ಕ. ನಿನಗೆ ನನ್ನ ಸುಖವೇ ಮುಖ್ಯವಾಗಿದ್ದರೆ ನೀನು ಗರ್ಭಧರಿಸಿದಾಗಲೇ ಅದಕ್ಕೊಂದು ಮುಕ್ತಿ ಕೊಡುತ್ತಿದ್ದೆ. ನಿನಗೆ ನನ್ನ ಸುಖ ಬೇಕಿಲ್ಲ. ನೀನು ಮಗ ಹೆತ್ತು ಈ ಮನೆಗೆ ರಾಣಿಯಾಗೋದಕ್ಕೆ ಹೊರಟಿದ್ದೀಯ ಎಂದು ಖಾರವಾಗಿ ನುಡಿದಿದ್ದಳು. ಆ ನೋವನ್ನು ಸಹಿಸದ ಚೆನ್ನಮ್ಮ ಚಿಂತಾಕ್ರಾಂತಳಾದಳು. ನನ್ನ ತಂಗಿಯ ಬಾಳಿಗೆ ಮುಳುವಾಯ್ತಾ ನನ್ನ ಕೂಸು ಎಂದು ಒಡಲನ್ನು ಕೈಯಲ್ಲಿ ಹಿಡಿದು ಅತ್ತಳು. ಒಮ್ಮೆ ಮಂಜಮ್ಮಳ ಚುಚ್ಚುಮಾತು ಕೇಳಲಾಗದೆ ತನ್ನ ತಂಗಿಯ ಜೀವನ ಹಸನಾಗಲಿ, ಅವಳ ಕುಡಿಯನ್ನೇ ನನ್ನದೆಂದು ಬದುಕಿಬಿಡೋಣ ಎಂದು ನಿರ್ಧರಿಸಿ ಅದ್ಯಾವುದೋ ಸೊಪ್ಪು ಅರೆದು ಕುಡಿಯಲು ನೋಡಿದಳು. ದೇವರ ದಯೆಯಿಂದ ರಾಜಣ್ಣನ ಕೈಯಲ್ಲಿ ಸಿಕ್ಕಿಬಿದ್ದು ಅದು ಗೊತ್ತಾಗಲಿಲ್ಲ ಏನು ಸೊಪ್ಪು ಎಂದು ನೆವ ಹೇಳಿ ಬಚಾವಾಗಿದ್ದಳು. ತಂಗಿಯ ಮಾತುಗಳನ್ನು ಯಾರಿಗೂ ತಿಳಿಸದೆ ಮುಚ್ಚಿಟ್ಟಿದ್ದಳು. ದಿನಗಳು ಉರುಳಿತ್ತು. ಚೆನ್ನಮ್ಮನಿಗೆ 9 ತಿಂಗಳು ನಡೆಯುವಾಗ ಮಂಜಮ್ಮಳಿಗೆ 7 ತಿಂಗಳು ನಡೆಯುತ್ತಿತ್ತು. ಇಬ್ಬರನ್ನು ತವರಿಗೆ ಕರೆಸಿ ಕೊಂಡಿದ್ದರು. ಒಮ್ಮೆ ಹಜಾರದಲ್ಲಿ ಬಿದ್ದಿದ್ದ ಎಣ್ಣೆಯ ಮೇಲೆ ಕಾಲಿಟ್ಟ ಮಂಜಮ್ಮ ಜಾರಿದಾಗ ಹೊಟ್ಟೆಗೆ ಪೆಟ್ಟಾಗಿ ನರಳಿದಳು. ತಂಗಿಗೆ ನೋವಾದದ್ದನ್ನು ಕಂಡ ಚೆನ್ನಮ್ಮಳಿಗೂ ದಿನ ತುಂಬಿದ್ದರಿಂದಲೋ ಆ ಗಾಬರಿಯಿಂದಲೋ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಹಳ್ಳಿಯಲ್ಲಿಯೇ ಹೆರಿಗೆ ಮಾಡಿಸುವ ಕರಿಯಮ್ಮಜ್ಜಿ ಇಬ್ಬರಿಗೂ ಹೆರಿಗೆ ಮಾಡಿಸಲು ಕೋಣೆಯಲ್ಲಿ ನಡೆದರು. ಮಲ್ಲಿ, ಇಬ್ಬರಿಗೂ ಹೆರಿಗೆ ಆಗುತ್ತೆ ಕಣೆ, ಕೊಂಚ ನೀರು ಬೆಚ್ಚಗೆ ಮಾಡಿತಾ ಎಂದು ಚೆನ್ನಮ್ಮನ ತಾಯಿಗೆ ತಿಳಿಸಿ ತನ್ನ ಕೆಲಸದಲ್ಲಿ ಮುಳುಗಿದಳು. ಕೆಲವೇ ನಿಮಿಷಗಳಲ್ಲಿ ಮಂಜಮ್ಮನಿಗೆ ಹೆರಿಗೆ ಮಾಡಿದ ಕರಿಯಮ್ಮನ ಮುಖ ಮಂಕಾಗಿ ಹೋಯಿತು, ಮಗು ತೀರಿಕೊಂಡಿದೆ ಎಂದು. ಮಂಜಮ್ಮ ಸಂಪೂರ್ಣ ಪ್ರಜ್ಞೆ ತಪ್ಪಿದ್ದರಿಂದ ವಿಷಯ ಅವಳಿಗೆ ತಿಳಿಯುವ ಮೊದಲೇ ಚೆನ್ನಮ್ಮ ಕರಿಯಮ್ಮನ ಬಳಿ ಬೇಡಿಕೊಂಡಳು, ತನ್ನ ನರಳುವಿಕೆಯ ನೋವನ್ನು ಮರೆತು. ಕರಿಯಮ್ಮಜ್ಜಿ, ನನ್ನ ತಂಗಿಗೆ ಈ ವಿಷಯ ತಿಳಿದರೆ ಎದೆ ಹೊಡೆದುಕೊಂಡು ಪ್ರಾಣ ಬಿಡ್ತಾಳೆ ಕಣವ್ವ. ನನ್ನ ಕೂಸನ್ನೇ ಅವಳ ಮಡಿಲಿಗೆ ಹಾಕಿಬಿಡು. ಯಾರಿಗೂ ತಿಳಿಯುವುದು ಬ್ಯಾಡ. ಅವಳು ನಮ್ಮ ಮನೆಗೆ ಕಾಲಿಟ್ಟ ಗಳಿಗೆಯಲ್ಲಿ ಎಲ್ಲವೂ ಶುಭವಾಗಿದೆ. ಅವಳಿಗೆ ನನ್ನ ಮಗುವನ್ನು ಕೊಟ್ಟುಬಿಡು ಎಂದು ನರಳುತ್ತಾ ಹೇಳುವುದರಲ್ಲಿಯೇ ಚೆನ್ನಮ್ಮ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಬಿಸಿ ನೀರನ್ನು ತರಲು ಹೋಗಿದ್ದ ಮಲ್ಲವ್ವ ಬಂದು ನೋಡಿದಾಗ ಮಂಜಮ್ಮನ ಪಕ್ಕದಲ್ಲಿ ಚೆನ್ನಮ್ಮ ಹೆತ್ತ ಕೂಸು ನಗುತ್ತಿತ್ತು. ಪ್ರಪಂಚ ನೋಡುವ ಮೊದಲೇ ಕಣ್ಣು ಮುಚ್ಚಿದ್ದ ತಂಗಿಯ ಮಗುವನ್ನು ಕಂಡು ಕಂಬನಿ ಮಿಡಿದಳು ಚೆನ್ನಮ್ಮ. ದಿನಗಳು ಸಾಗಿತ್ತು. ಮಗ ನುಂಗಿಕೊಂಡವಳು ಎಂಬ ಆಪಾದನೆಯ ನಡುವೆಯೇ ತಂಗಿಯ ಮಡಿಲಲ್ಲಿ ತನ್ನ ಕೂಸನ್ನು ಕಂಡು, ತಂಗಿಯನ್ನು ಮನೆಯವರು ರಾಣಿಯಂತೆ ಕಾಣುವ ಸಂಭ್ರಮವನ್ನು ಕಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಚೆನ್ನಮ್ಮ. ಚೆನ್ನಮ್ಮ ಮಾಡಿದ ತ್ಯಾಗ ಕರಿಯಮ್ಮಜ್ಜಿ ಸಾವಿನೊಂದಿಗೆ ಯಾರಿಗೂ ತಿಳಿಯದಂತೆ ಲೀನವಾಗಿ ಹೋಗಿತ್ತು.
ಈ ಚೆನ್ನಮ್ಮನ ತ್ಯಾಗದ ಗುಣ ನಿಮಗೆ ಹೇಗನ್ನಿಸ್ತು? ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.